ಎಲ್ಲರಿಗೂ ಸ್ವಾಗತ. NABARD, National Bank for Agriculture and Rural Development, ಇದರಲ್ಲಿ ಡೆವಲಪ್ಮೆಂಟ್ ಅಸಿಸ್ಟೆಂಟ್ ಮತ್ತು ಡೆವಲಪ್ಮೆಂಟ್ ಅಸಿಸ್ಟೆಂಟ್ ಹಿಂದಿ ಪೋಸ್ಟ್ ಬಿಟ್ಟಿದ್ದಾರೆ. ಇದೊಂದು ಸೆಂಟ್ರಲ್ ಗೌರ್ಮೆಂಟ್ job ಇದು. ಇದಕ್ಕೆ ಬೇಸಿಕ್ ಸ್ಯಾಲ್ರಿ 23,100 ರೂಪಾಯಿಂದ 46,500 ರೂಪಾಯಿವರೆಗೆ ಇದೆ. ಇದಕ್ಕೆ ಏಜ್ ಲಿಮಿಟು ಮಿನಿಮಮ್ 21 ವರ್ಷ, ಮ್ಯಾಕ್ಸಿಮಮ್ 35 ವರ್ಷ. ಏಜ್ ರಿಲ್ಯಾಕ್ಸೇಷನ್ SC ST ಅಭ್ಯರ್ಥಿಗೆ 5 ವರ್ಷ, OBC ಅಭ್ಯರ್ಥಿಗೆ 3 ವರ್ಷ, ಜನರಲ್ PWD ಅಭ್ಯರ್ಥಿಗೆ 10 ವರ್ಷ, OBC PWD ಅಭ್ಯರ್ಥಿಗೆ 13 ವರ್ಷ, SC ST PWD ಅಭ್ಯರ್ಥಿಗೆ 15 ವರ್ಷ ಇದೆ. ಅಪ್ಲಿಕೇಶನ್ ಫೀಸ್ ಬಂದುಬಿಟ್ಟು SC ST PWD ಅಭ್ಯರ್ಥಿಗೆ 100 ರೂಪಾಯಿ ಇದೆ. ಜನರಲ್, OBC, EWS ಅದರ್ಸ್ಗೆ 550 ರೂಪಾಯಿ ಇದೆ. ಟೋಟಲ್ ವೇಕೆನ್ಸಿ 162 ಇದೆ. ಮತ್ತು ಇದಕ್ಕೆ education qualification bachelor degree with 50% marks. ಯಾವುದಾದ್ರೂ ಡಿಗ್ರಿಯಲ್ಲಿ ಕನಿಷ್ಠ 50% ಮಾರ್ಕ್ಸನ್ನು ನೀವು ಹೊಂದಿರಲೇಬೇಕು, ಪ್ಲಸ್ PC knowledge ಹೊಂದಿರಲೇಬೇಕು. Total 162 post ಇದೆ. ಇದರ ಲಾಸ್ಟ್ ಡೇಟು ಫೆಬ್ರವರಿ 3ನೇ ತಾರೀಕು, ನೆಕ್ಸ್ಟ್ ಮಂತ್ ಫೆಬ್ರವರಿ 3ನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಹಾಕಿರ್ತೀನಿ, ನೀವು ಹೋಗಿ ಅರ್ಜಿನ ಸಲ್ಲಿಸ್ಬೋದು. ಇದೇ ಥರ ವಿಡಿಯೋಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದ.